Hi hello ನಮಸ್ಕಾರ, welcome back to our YouTube channel. Friends, ಇವತ್ತು ಗೋಧಿ ಹಿಟ್ಟಿನಿಂದ ಗೋಲ್ಪಾಪಟಿ ಮಾಡೋದು ಹೇಗೆ, ಗೋಲ್ಪಾಟಿ ಮಾಡೋದು ಹೇಗೆ ತೋರಿಸ್ಕೊಡ್ತಾ ಇದ್ದಾಳೆ ನನ್ನ ಮಗಳು. ಬನ್ನಿ ನೋಡೋಣ.
ಫ್ರೆಂಡ್ಸ್, ಇಲ್ಲಿ ನಾವು ಗೋಧಿ ಹಿಟ್ಟನ್ನು ತಗೊಂಡಿದ್ದೀವಿ ನೋಡಿ. ಕಪ್ ಗೋಧಿ ಹಿಟ್ಟು ಇದನ್ನು ಹಾಕಿ 1 ಕಪ್ ಗೋಧಿ ಹಿಟ್ಟು ಫ್ರೆಂಡ್ಸ್, ಮತ್ತು 2 ಚಮಚ ತುಪ್ಪ. ನೋಡಿ ಫ್ರೆಂಡ್ಸ್, ಈಗ ನಾವು ಸಿಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಿ. ಈಗ ಅದನ್ನು ಮಿಕ್ಸ್ ಮಾಡಬೇಕು. ಬೇಡ ತುಪ್ಪ ಕರ್ಗಿ. ಫ್ರೆಂಡ್ಸ್, ಈಗ ತುಪ್ಪ ಕರ್ಗಿ ಗೋಧಿ ಹಿಟ್ಟಿನ ಹಸಿ ವಾಸನೆ ಹೋಗೋವರೆಗೂ ನಾವು ಸಿಮ್ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ಇದನ್ನು ನನ್ನ ಅಮ್ಮಮ್ಮ ನನಗೋಸ್ಕರ ಮಾಡಿಕೊಡ್ತಿದ್ರು.
ನೋಡಿದ್ರಲ್ವಾ? ಈಗ ನೆಕ್ಸ್ಟ್ ನೋಡಿ, ಅದು ಕಲರ್ ಫುಲ್ಲು ಚೇಂಜ್ ಆಗುತ್ತೆ. ಗೋಧಿ ಹಿಟ್ಟಿನ ಕಲರ್ ಫುಲ್ಲು ಬ್ರೌನ್ ಕಲರ್ ಆಗುತ್ತೆ. ಅದು ಆಗೋವರೆಗೂ ನಾವು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಇದೆಲ್ಲ ನೋಡಿ ಆರಿದ ಮೇಲೆ ಇದನ್ನು ಕೆಳಗಿಳಿಸ್ಬಿಟ್ಟು ನಾವು ಆರಿದ ಮೇಲೆ ಬೆಲ್ಲ ಹಾಕಬೇಕಾಗುತ್ತೆ. ಬೆಲ್ಲ ತುರಿದು ಇಟ್ಕೊಂಡು ಹಾಕಿ, ಅಂದರೆ ಇಲ್ಲಾಂದರೆ ಬೆಲ್ಲ ಮತ್ತೆ ಕರಗೋಗ್ಬಿಡುತ್ತೆ. ಹಾಗೆ ನಾವು ಕೆಳಗಿಳಿಸಿದ ಮೇಲೆ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಸ್ವೀಟ್ ರೆಡಿಯಾಗಿದೆ. ಇದಕ್ಕೆ ಆ್ಯಕ್ಚುಲಿ ರಾಮನ್ ಪ್ರಸಾದ್ ಅಂತಲೂ ಹೇಳ್ತಾರೆ, ಗೋಲ್ಪಾಟಿ, ಗೋಲ್ಪಾಪ್ಟಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.